Dynamic Karnataka YouTube channel ಈ ಕ್ಷಣದ ಸುದ್ದಿಗೆ ಸ್ವಾಗತ. ಸೂಪರ್ ಸ್ಟಾರ್ ನೂರ ಎಪ್ಪತ್ತ್ಮೂರನೇ ಸಿನಿಮಾಕ್ಕೆ ಸಿದ್ಧತೆ. ಒಂದಾದ ಸ್ಟೈಲ್ ಕಿಂಗ್ ರಜನಿಕಾಂತ್, ಕಮಲ್ ಹಾಸನ್ ಎರಡು ಸಾವಿರದ ಇಪ್ಪತ್ತೇಳಕ್ಕೆ ಸಿನಿಮಾ ಬಿಡುಗಡೆ. ಸ್ಟೈಲ್ ಕಿಂಗ್ ರಜನಿಕಾಂತ್ ಹಾಗೂ ಕಮಲ್ ಹಾಸನ್ ಅವರು ಸಿನಿ ಪ್ರೇಮಿಗಳಿಗೆ ಶುಭ ಸಿ ಸುದ್ದಿಯನ್ನು ನೀಡಿದ್ದಾರೆ. ತಲೈವಾ ರಜನಿಕಾಂತ್ ಅವರ ನೂರ ಎಪ್ಪತ್ತ್ಮೂರನೇ ಸಿನಿಮಾವನ್ನು ಘೋಷಣೆ ಮಾಡಲಾಗಿದೆ. ಈ ಸಿನಿಮಾದಲ್ಲಿ ರಜನಿಕಾಂತ್ ಅವರ ಜತೆ ನಟ ಕಮಲ್ ಹಾಸನ್ ಅವರು ಕೂಡ ನಟಿಸಲಿದ್ದಾರೆ. ಮೊದಲೇ ರಜನಿಕಾಂತ್ ಸಿನಿಮಾ ಅಂದ ಮೇಲೆ ಫೈಟ್, ಸ್ಟೈಲ್, ಡ್ಯಾನ್ಸ್, ಡೈಲಾಗ್, ಪ್ರೀತಿ, ಪ್ರೇಮ ಸೇರಿದಂತೆ ಎಲ್ಲ ಮಜಲುಗಳಿಂದ ತುಂಬಿ ತುಳುಕುತ್ತದೆ ಎನ್ನುವುದರಲ್ಲಿ ಎರಡು ಮಾತಿಲ್ಲ. ಆದರೆ ಈಗ ಈ ಇಬ್ಬರು ಜೋಡಿಗಳು ಒಂದಾಗಿ ನಟಿಸುತ್ತಿದ್ದಾರೆ ಅಂದ ಮೇಲೆ ಈ ಚಿತ್ರ ಯಾವ ರೀತಿಯಲ್ಲಿ ಇರಬಹುದು ಎನ್ನುವುದನ್ನು ಊಹಿಸಲು ಕೂಡ ಅಸಾಧ್ಯ. ಅಂದಹಾಗೆ, ಅಭಿಮಾನಿಗಳ ಆಶಯವನ್ನು ಈಡೇರಿಸುವ ನಿಟ್ಟಿನಲ್ಲಿ ಈ ಇಬ್ಬರು ಸ್ಟಾರ್ ನಟರು ಈಗ ದೊಡ್ಡ ಪ್ರಾಜೆಕ್ಟಿಗೆ ಕೈ ಹಾಕಿದ್ದಾರಂತೆ. ಇದರಲ್ಲೂ ವಿಶೇಷ ಏನೆಂದರೆ, ಈ ಚಿತ್ರ ನಿರ್ಮಾಣಕ್ಕೆ ನಟ ಕಮಲ್ ಹಾಸನ್ ಅವರೇ ಬಂಡವಾಳವನ್ನು ಹೂಡಲಿದ್ದಾರೆ. ಕಮಲ್ ತಮ್ ತಮ್ಮದೇ ಆದ ಸಿನಿಮಾ ಸಂಸ್ಥೆಯನ್ನು ಹೊಂದಿದ್ದು, ರಾಜ್ ಕಮಲ್ ಇಂಟರ್ನ್ಯಾಷನಲ್ ಕಂಪನಿ ಮೂಲಕ ರಜನಿಕಾಂತ್ ನೂರ ಎಪ್ಪತ್ತ್ಮೂರನೇ ಚಿತ್ರ ನಿರ್ಮಾಣವಾಗಲಿದೆ. ಇದನ್ನು ಈಗಾಗಲೇ ಘೋಷಣೆ ಮಾಡಲಾಗಿದ್ದು, ಈ ಚಿತ್ರದ ನಿರ್ದೇಶನವನ್ನು ತಮಿಳು ಚಲನಚಿತ್ರರಂಗದ ಖ್ಯಾತ ನಿರ್ದೇಶಕ, ನಟಿ ಖುಷ್ಬು ಸುಂದರ್ ಅವರ ಪತಿ ಪಿ. ಸುಂದರ್ ತಲೈವಾಗೆ ನೂರ ಎಪ್ಪತ್ತ್ಮೂರನೇ ಮೂವಿಯನ್ನು ನಿರ್ದೇಶನ ಮಾಡಲಿದ್ದಾರೆ. ಸುಂದರ್ ಅವರು ಈಗಾಗಲೇ ರಜನಿಕಾಂತ್ ಅವರಿಗೆ ಹಲವಾರು ಸೂಪರ್ ಹಿಟ್ ಚಿತ್ರವನ್ನು ನೀಡಿದ್ದಾರೆ. ಅದೇ ಅರುಣಾಚಲಂ ಎಂಬ ಸೂಪರ್ ಹಿಟ್ ಚಿತ್ರ ಕೊಟ್ಟ ಡೈರೆಕ್ಟರ್ ಪಿ. ಸುಂದರ್ ಅವರು ರಜನಿಗೆ ಮಾತ್ರವಲ್ಲ, ಕಮಲ್ ಹಾಸನ್ಗೂ ಅನ್ಬೆ ಶಿವಂ ಎಂಬ ಸಿನಿಮಾ ನಿರ್ದೇಶಿಸಿ ಸೈ ಎನಿಸಿಕೊಂಡಿದ್ದಾರೆ. ಪಿ. ಸುಂದರ್ ನಿರ್ದೇಶನ ಮಾಡಲಿರುವ ಈ ಚಿತ್ರ ಎರಡು ಸಾವಿರದ ಇಪ್ಪತ್ತೇಳಕ್ಕೆ ತೆರೆ ಕಾಣಲಿದೆ. ಎರಡು ಸಾವಿರದ ಇಪ್ಪತ್ತೇಳರ ಪೊಂಗಲ್ ಹಬ್ಬದ ಸಮಯದಲ್ಲಿ ಚಿತ್ರವನ್ನು ಬಿಡುಗಡೆ ಮಾಡಲು ಚಿತ್ರತಂಡ ಪ್ಲಾನ್ ಹಾಕಿಕೊಂಡಿದೆ ಎಂದು ಗೊತ್ತಾಗಿದೆ. ಒಟ್ಟಾರೆ ಈ ಇಬ್ಬರು ಸ್ಟಾರ್ ನಟರು ನಟಿಸುತ್ತಿರುವ ಚಿತ್ರ ಉತ್ತಮವಾಗಿ ಮೂಡಿಬರಲಿ ಎನ್ನುವುದು ಪ್ರತಿಯೊಬ್ಬ ಅಭಿಮಾನಿಗಳ ಆಶಯವಾಗಿದೆ. ಅಲ್ಲದೆ ಈ ಚಿತ್ರ ಸೂಪರ್ ಹಿಟ್ ಆಗುವುದರಲ್ಲಿ ಯಾವುದೇ ಸಂಶಯವಿಲ್ಲ.